ಎಲ್ಲರಿಗೂ ನಮಸ್ಕಾರ. ನಾನು ಸಂಧ್ಯಾವಂದನ. ಗರುಡ ಪುರಾಣ ಅಧ್ಯಾಯ 55. ಈ ಅಧ್ಯಾಯದಲ್ಲಿ ಸೂತಕದ ವ್ಯವಸ್ಥೆ ಬಗ್ಗೆ ಹೇಳಲಾಗಿದೆ. ಗರುಡನ ಪ್ರಶ್ನೆ ಕೃಷ್ಣನಲ್ಲಿ. ಗರುಡರ ಪ್ರಶ್ನೆ ಈ ರೀತಿ: ಮನಸ್ಸಿನಲ್ಲಿ ಶುಚಿತ್ವ ಹಾಗೂ ಅಶುಚಿತ್ವದ ವಿವೇಕಕ್ಕಾಗಿ ಹಾಗೂ ಜನಹಿತಾರ್ಥ ನನ್ನ ಮೇಲೆ ದಯಮಾಡಿ ಸೂತಕದ ವಿಧಾನವನ್ನು ವರ್ಣಿಸು ಎಂದು ಕೃಷ್ಣನಲ್ಲಿ ಕೇಳಿದಾಗ ಕೃಷ್ಣನ ಉತ್ತರ: ಮೃತ್ಯು ಹಾಗೂ ಜನ್ಮವಾದಾಗ 4 ಪ್ರಕಾರದ ಸೂತಕವಾಗುತ್ತದೆ. ಸಾಮಾನ್ಯವಾಗಿ ಅವು 4 ವರ್ಣದವರಿಂದ ಯಥಾವಿಧಾನ ದೂರಗೊಳಿಸಲು ಯೋಗ್ಯವಾಗಿವೆ. ಜನನ ಸೂತಕ ಹಾಗೂ ಮರಣ ಸೂತಕವಾದಾಗ 10 ದಿನಗಳವರೆಗೆ ಆ ಕುಲದ ಅನ್ನವನ್ನು ಸ್ವೀಕರಿಸಬಾರದು. ಈ ಕಾಲದಲ್ಲಿ ದಾನ, ಪ್ರತಿಗ್ರಹ, ಹೋಮ ಹಾಗೂ ಸ್ವಾಧ್ಯಾಯ ನಿಂತು ಹೋಗುತ್ತವೆ. ದೇಶ, ಕಾಲ, ಆತ್ಮಶಕ್ತಿ, ದ್ರವ್ಯ, ದ್ರವ್ಯ ಪ್ರಯೋಜನ, ಔಚಿತ್ಯ ಹಾಗೂ ವಯಸ್ಸನ್ನು ತಿಳಿದೇ ಸೂತಕ ಕರ್ಮದ ಕುರಿತು ಹೇಳಿದ ನಿಯಮಗಳ ಪಾಲನೆ ಮಾಡಬೇಕು. ಗುಹೆಯಲ್ಲಿ, ಅಗ್ನಿಯಲ್ಲಿ ಹಾಗೂ ದೇಶಾಂತರದಲ್ಲಿ ಹೋಗಿ ಮೃತರಾದ ಕುಟುಂಬದ ಸದಸ್ಯರ ಸೂತಕ ತಕ್ಷಣ ವಸ್ತ್ರಸಹಿತ ಸ್ನಾನ ಮಾಡುವುದರಿಂದ ಸಮಾಪ್ತಿಯಾಗುತ್ತದೆ. ಯಾವ ಜೀವಿಯು ಗರ್ಭಸ್ರಾವ ಅಥವಾ ಗರ್ಭದಿಂದ ಹೊರಬರುತ್ತಿದ್ದಂತೆಯೇ ಮೃತನಾಗುತ್ತಾನೋ ಅಂಥವನ ಅಗ್ನಿದಹನ, ಸೂತಕ ಹಾಗೂ ತಿಲೋದಕ ಸಂಸ್ಕಾರ ಆಗುವುದಿಲ್ಲ. ಶಿಲ್ಪಿ, ವಿಶ್ವಕರ್ಮ, ವೈದ್ಯ, ದಾಸಿ, ದಾಸ, ರಾಜ ಹಾಗೂ ಶ್ರೋತ್ರಿಯ ಬ್ರಾಹ್ಮಣರಿಗೆ ತಕ್ಷಣ ಶುದ್ಧಿ ಎಂದು ಹೇಳಿದೆ. ವ್ರತಪರಾಯಣ, ಮಂತ್ರಪೂತ, ಅಗ್ನಿಹೋತ್ರಿ ಹಾಗೂ ರಾಜ ಸದಾ ಶುದ್ಧರಾಗಿರುತ್ತಾರೆ. ಅವರಿಗೆ ಸೂತಕವಾಗುವುದಿಲ್ಲ. ರಾಜರು ಯಾರ ಇಚ್ಛೆ ಮಾಡುತ್ತಾರೋ ಅವರು ಕೂಡ ಪವಿತ್ರರಾಗಿಯೇ ಇರುತ್ತಾರೆ. ಶಿಶುವಿನ ಜನನವಾದಾಗ ಸಪಿಂಡಿಗಳು ಹಾಗೂ ಸಗೋತ್ರಿಗಳಿಗೆ ಒಂದೇ ರೀತಿಯ ಸೂತಕವಾಗುವುದಿಲ್ಲ. 10 ದಿನದಲ್ಲಿ ತಾಯಿ ಶುದ್ಧಳಾಗುತ್ತಾಳೆ ಹಾಗೂ ತಂದೆಯು ತಕ್ಷಣ ಸ್ನಾನ ಮಾಡಿಯೇ ಸ್ಪರ್ಶಾದಿಗಳಿಗಾಗಿ ಶುದ್ಧನಾಗುತ್ತಾನೆ. ಮನು ಹೀಗೆ ಹೇಳಿರುವನು: ವಿವಾಹೋತ್ಸವ ಹಾಗೂ ಯಜ್ಞದ ಆಯೋಜನೆಯಲ್ಲಿ ಒಂದು ವೇಳೆ ಜನ್ಮ ಅಥವಾ ಮೃತ್ಯುವಿನ ಸೂತಕವಾದರೆ ಪೂರ್ವ ಮಾನಸ ಸಂಕಲ್ಪಿತ ಧನ ಹಾಗೂ ಪೂರ್ವ ನಿರ್ಮಿತ ಆಹಾರ ಸಾಮಗ್ರಿಗಳ ಉಪಯೋಗ ಮಾಡುವುದರಲ್ಲಿ ದೋಷವಿರುವುದಿಲ್ಲ. ತಾಯಿ ತಂದೆಗೆ ಯಾವಾಗ ಯಾವ ಸೂತಕವಿರುತ್ತದೋ ಅದರಲ್ಲಿ ತಾಯಿಗಾದರೂ ಸೂತಕವಾಗುತ್ತದೆ ಹಾಗೂ ತಂದೆ ಸ್ನಾನ ಮಾಡಿದ ತಕ್ಷಣ ಶುದ್ಧನಾಗುತ್ತಾನೆ. 10 ದಿನಗಳಿಗಾಗಿ ಪ್ರವೃತ್ತ ಜನನ ಸೂತಕ ಹಾಗೂ ಮರಣ ಸೂತಕದ ಅಂತರ್ಗತ ಒಂದು ವೇಳೆ ಪುನಃ ಜನ್ಮ ಮರಣವಾದರೆ ಪೂರ್ವ ಪ್ರವೃತ್ತ ಸೂತಕವನ್ನು 3 ಭಾಗಗಳಲ್ಲಿ ವಿಂಗಡಿಸಿ, ಒಂದು ವೇಳೆ ಪುನರ್ಜನ್ಮ ಮರಣ 2 ಭಾಗದ ಅಂತರ್ಗತವಾದರೆ ಪೂರ್ವ ಸೂತಕದ ನಿವೃತ್ತಿಯ ದಿನದಂದು ನಂತರದ ಸೂತಕ ಕೂಡ ನಿವೃತ್ತಿಯಾಗುತ್ತದೆ. ಆದರೆ ಒಂದು ವೇಳೆ ಪೂರ್ವ ಪ್ರವೃತ್ತ ಸೂತಕದ ಮೂರನೆಯ ಭಾಗದಲ್ಲಿ ನಂತರದ ಸೂತಕ ಪ್ರವೃತ್ತವಾದರೆ ನಂತರದ ಸೂತಕದ ಸಮಾಪ್ತಿಯೆಂದೇ, ಅಂದರೆ ಒಂದು ವೇಳೆ ಸೂತಕ ದಶಾಹದ ಮಧ್ಯೆ ಪುನಃ ಯಾರಾದರೂ ಸಗೋತ್ರಿಯ ಮೃತ್ಯು ಅಥವಾ ಜನ್ಮವಾದರೆ ಆ ಸೂತಕದ ಪೂರ್ಣ ಅವಧಿಯವರೆಗೆ ಶುದ್ಧಿಯಾಗುವುದಿಲ್ಲ.
ಋಷಿಗಳು ಹೇಳಿದ ಹಾಗೆ ಮನಸ್ಸಿನಲ್ಲಿ ದಾನ ಕೊಡುವ ಭಾವನೆ ಉತ್ಪನ್ನವಾದಾಗ ಸಮಯ ಹೇಗೆ ಇದ್ದರೂ ದೀನ ದುಃಖಿ ಬ್ರಾಹ್ಮಣನಿಗೆ ವಿನಮ್ರತೆಯಿಂದ ದಾನ ಮಾಡಬೇಕು. ಅದರಲ್ಲಿ ಯಾವ ದೋಷವೂ ಆಗುವುದಿಲ್ಲ. ಸೂತಕವಾದಾಗ ಮನುಷ್ಯನು ಸರ್ವಪ್ರಥಮ ಮಣ್ಣಿನ ಪಾತ್ರೆಯಿಂದ ತಿಲಮಿಶ್ರಿತ ಜಲದ ಸ್ನಾನ ಮಾಡಿ ಶರೀರದ ಮೇಲೆ ಮಣ್ಣು ಲೇಪನ ಮಾಡಿಕೊಂಡು ತದನಂತರ ಸ್ವಚ್ಛ ಜಲದಿಂದ ಪುನಃ ಸ್ನಾನ ಮಾಡಿ ಶುದ್ಧನಾಗಬೇಕು. ಸೂತಕದ ನಂತರ ಸಭಾಸದರಿಗೆ ದಾನ ಕೊಡಬೇಕು. ಸುವರ್ಣ, ಗೋವು ಹಾಗೂ ವೃಷಭ ದಾನವನ್ನು ಬ್ರಾಹ್ಮಣನಿಗೆ ಕೊಡಬೇಕು. ಬ್ರಾಹ್ಮಣನಿಗಿಂತ ಕ್ಷತ್ರಿಯನು 2 ಪಟ್ಟು, ವೈಶ್ಯನು 3 ಪಟ್ಟು ಹಾಗೂ ಚತುರ್ಥದವನು 4 ಪಟ್ಟು ಧನವನ್ನು ಬ್ರಾಹ್ಮಣನಿಗೆ ಕೊಡಬೇಕು. ಗುಹ್ಯ ಸೂತ್ರದಲ್ಲಿ ಹೇಳಿರುವಂತೆ ಸಂಸ್ಕಾರದಿಂದ ರಹಿತನಾಗಿದ್ದು 7ನೇ ಅಥವಾ 8ನೇ ವರ್ಷದಲ್ಲಿ ಮೃತ್ಯುವಾದರೆ ಆ ವ್ಯಕ್ತಿ ಎಷ್ಟು ವರ್ಷದವನಿರುತ್ತಾನೋ ಅಷ್ಟೇ ದಿನದ ಸೂತಕ ಎಂದು ತಿಳಿಯಬೇಕು. ಬ್ರಾಹ್ಮಣ ಹಾಗೂ ಸ್ತ್ರೀಯ ರಕ್ಷಣೆಗಾಗಿ ಯಾರು ತನ್ನ ಪ್ರಾಣಗಳನ್ನು ಪರಿತ್ಯಜಿಸುತ್ತಾನೋ ಹಾಗೂ ಯಾವ ಜನರು ಗೋಶಾಲೆ ರಣಭೂಮಿಯಲ್ಲಿ ಪ್ರಾಣಿಗಳನ್ನು ತ್ಯಜಿಸುತ್ತಾರೋ ಅಂಥವರ ಸೂತಕ ಒಂದು ರಾತ್ರಿಯದಾಗಿರುತ್ತದೆ. ಯಾವ ನರಶ್ರೇಷ್ಠ ಅನಾಥ ಪ್ರೇತನ ಸಂಸ್ಕಾರ ಮಾಡುತ್ತಾನೋ ಅಂಥ ಬ್ರಾಹ್ಮಣನಿಗೆ ಯಾವುದೇ ಶುಭ ಕರ್ಮದಲ್ಲಿ ಯಾವುದೇ ಅಶುಭ ಆಗುವುದಿಲ್ಲ. ಬ್ರಾಹ್ಮಣನ ಸಹಕಾರದಿಂದ ಅನ್ಯ ವರ್ಣದ ವ್ಯಕ್ತಿ ಈ ಕರ್ಮವನ್ನು ಸಂಪನ್ನಗೊಳಿಸಿದರೆ ಅವನಿಗೂ ಕೂಡ ಯಾವುದೇ ಅಶುಭ ಆಗುವುದಿಲ್ಲ. ಸ್ನಾನ ಮಾಡುವುದರಿಂದ ತಕ್ಷಣ ಶುದ್ಧನಾಗುತ್ತಾನೆ. ಸೂತಕದಿಂದ ವಿಧಿಯುಕ್ತವಾಗಿ ಶುದ್ಧನಾಗಿ ಒಂದು ವೇಳೆ ಚತುರ್ಥ ವರ್ಣದವನು ನೀರಿನ ಮಧ್ಯೆ ಸ್ನಾನ ಮಾಡುತ್ತಿದ್ದರೂ ಬ್ರಾಹ್ಮಣನು ಅವನನ್ನು ನೋಡಬೇಕು. ಮಹಾವಿಷ್ಣು ವೈನತೇಯ ಸಂವಾದಾಂತರ್ಗತ ಗರುಡ ಪುರಾಣದ 55ನೆಯ ಅಧ್ಯಾಯ ಪೂರ್ಣವಾಯಿತು. ಇನ್ನು ಈ ಅಧ್ಯಾಯದ ಹಿಂದಿನ ಅಧ್ಯಾಯವನ್ನು ಕೇಳಲಿಚ್ಛಿಸುವವರು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಕೊಟ್ಟಿದ್ದೇವೆ, ಅದನ್ನು ಕ್ಲಿಕ್ ಮಾಡಿ ವಿಚಾರಗಳನ್ನು ತಿಳ್ಕೊಳ್ಬೋದು. ಇನ್ನು ಹೊಸ ವಿಚಾರದೊಂದಿಗೆ ತಮ್ಮನ್ನು ಮತ್ತೆ ಭೇಟಿಯಾಗ್ತೇನೆ. ಅಲ್ಲಿವರೆಗೆ ಧನ್ಯವಾದಗಳು. Please take care, have a good day. Jai Shivashakti, Jai Mahakali, Jai Shrikrishna. ಕೃಷ್ಣಾರ್ಪಣಮಸ್ತು. Thank you.